ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪದ್, ನೀವು ನೋಡ್ತಾ ಇದ್ದೀರಿ K T T V Kannada. ವೀಕ್ಷಕ ಪ್ರಭುಗಳೇ, ಇವತ್ತು dharmastala ದ ಒಂದು ಕೇಸ್ ಏನಿದೆ, ಆ ಕೇಸ್ಗೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳು, ಅನೇಕ ಸುದ್ದಿಗಳು ವ್ಯಕ್ತವಾಗ್ತಾ ಇವೆ. ಒಂದಾದರ ಮೇಲೆ ಒಂದರಂತೆ ಸ್ಫೋಟಕ ಸುದ್ದಿಗಳು ಸಹ ವ್ಯಕ್ತವಾಗ್ತಾ ಇವೆ. ಈ ಒಂದು ಗ್ಯಾಂಗು, ಆ ಒಂದು ಗ್ಯಾಂಗು ಅಂತ ಹೇಳಿ ಇಲ್ಲಿ ಒಂದು ಥರ ಗ್ಯಾಂಗ್ ವಾರ್ ಥರ ನಡೀತಾ ಇದೆ. ಇಲ್ಲಿ ಯಾರ್ದು ತಪ್ಪು, ಯಾರ್ದು ಸರಿ, ಯಾರ ಮಾತನ್ನು ಕೇಳಬೇಕು, ಯಾರ ಮಾತನ್ನು ಕೇಳಬಾರ್ದು ಅಂತ ಹೇಳಿ ಇವತ್ತು ನಮ್ಮ ಕರ್ನಾಟಕದ ಜನತೆ ಗೊಂದಲದಲ್ಲಿದ್ದಾರೆ. ತಮ್ಮ ಮೆದುಳನ್ನು ಗೊಂದಲ ಗೂಡನ್ನಾಗಿ ಮಾಡಿಕೊಂಡಿದ್ದಾರೆ. ಯಾಕೆಂತಂದರೆ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಸರಿ ತೋರಿಸ್ತಾವ ಅಥವಾ ಈ ಯೂಟ್ಯೂಬ್ ಚಾನಲ್ಗಳೇನಿದ್ದಾವೆ ಅವುಗಳು ಸರಿಯಾಗಿ ತೋರಿಸ್ತಾವ, ಇಲ್ಲಿ ಯಾರನ್ನು ನಾವು ನಿಜಕ್ಕೂ ನಂಬಬೇಕು ಅಂತ ಹೇಳಿ ಕರ್ನಾಟಕದ ಜನ ಇವತ್ತು ಗೊಂದಲಕ್ಕೆ ಈಡಾಗಿದ್ದಾರೆ. ಇವತ್ತು ಅನೇಕ ಸಾಕ್ಷಿಗಳು ಸಿಗ್ತಾ ಇವೆ ಈ ಮಟ್ಟಣ್ಣವರ ವಿಷಯವಾಗಿ. ಬೇರೆ ಬೇರೆ ಏನು ಈ ಬುರುಡೆ ಗ್ಯಾಂಗ್ ಅಂತ ಏನು ಕರೀಲಾಗ್ತಾ ಇದೆ ಈಗ, ಆ ಒಂದು ವಿಷಯವಾಗಿ ಈಗ ಅನೇಕ ಸತ್ಯಾಸತ್ಯತೆಗಳು ಹೊರಗೆ ಬರ್ತಾ ಇವೆ. ಈ ಮಾಸ್ಕ್ ಮ್ಯಾನ್ ಅಂತೇನು ನಾವು ಇತ್ತೀಚೆಗೆ ಈಗ ಕರೀಲಾಗ್ತಾ ಇದೆ, ಈ ಮಾಸ್ಕ್ ಮ್ಯಾನ್ ಈಗ ಅವನ ಹೆಸರು ಸಹ ರಿವೀಲ್ ಆಗಿದೆ, ಚಿನ್ನಯ್ಯ ಅಂತ ಹೇಳಿ. ಈ ಚಿನ್ನಯ್ಯ ಒಂದೊಂದು ಇಂಟರ್ವ್ಯೂಗಳಲ್ಲಿ ಒಂದೊಂದು ರೀತಿಯಾಗಿ ಉತ್ತರಗಳನ್ನ ಕೊಡ್ತಾ ಹೋಗ್ತಾ ಇದ್ದಾನೆ. ಇನ್ನು ಎಸ್ ಐ ಟಿ ಮುಂದೆ ಗಳಗಳನೆ ಹತ್ಬಿಟ್ಟಂತೆ, ಒಂದು ಕ್ಷಣ ಅವರ ಕಾಲನ್ನು ಸಹ ಹಿಡಿದುಕೊಳ್ಳೋಕ್ಕೆ ಹೋಗಿದ್ದಂತೆ. ನಂತರ ನನ್ನನ್ನು ಈ ಕೇಸಿಂದ ಬಿಡುಗಡೆ ಮಾಡಿಬಿಡಿ, ನಾನು ಅನ್ಯಾಯವಾಗಿ ಈ ರೀತಿ ಪ್ರಕರಣವನ್ನು ತಿರುಚಿಬಿಟ್ಟೆ, ಈ ಬುರುಡೆಯನ್ನು ಯಾರು ತಂದು ಕೊಟ್ಟರು ಅನ್ನೋದು ನನಗೆ ಗೊತ್ತಿದೆ, ಅವರು ಹೇಳಿದ ಹಾಗೆ ನಾನು ಮಾಡ್ತಾ ಇದ್ದೀನಿ, ಕೇವಲ ಇದು ದುಡ್ಡಿಗಾಗಿ ನಾನು ಮಾಡ್ತಿರುವಂತಹ ಕೆಲಸ, ಇದು ಇಷ್ಟರ ಮಟ್ಟಿಗೆ ಹೋಗುತ್ತೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಈ ಆರನೇ ಪಾಯಿಂಟ್ ಜಾಗ ಏನಿದೆ ಅದನ್ನು ನಾನು ಅಗೆಯುವಾಗ ನಿಜಕ್ಕೂ ಅಲ್ಲಿ ಎಲುಬುಗಳು ಅಥವಾ ಈ ಬುರುಡೆ ಏನಾದರೂ ಸಿಗುತ್ತೆ ಅನ್ನುವಂಥದ್ದು ನನಗೆ ಗೊತ್ತಿರಲಿಲ್ಲ. ಈಗ ಸದ್ಯಕ್ಕೆ ಸಿಕ್ಕಿಬಿಟ್ಟಿದೆ. ನನಗೆ ಒಂಥರ ಅಲ್ಲಿ ಭಯ ಆಗಿತ್ತು, ನಡುಕ ಸಹ ಶುರುವಾಗಿತ್ತು, ಎಲ್ಲೋ ಒಂದು ಕಡೆ ನಾನು ಬೆವತು ಬಿಟ್ಟಿದ್ದೆ ಅನ್ನುವಂತಹ ಮಾತುಗಳನ್ನು ಎಸ್ ಐ ಟಿ ಮುಂದೆ ಈ ಚಿನ್ನಯ್ಯ ಹೇಳ್ತಿದ್ದಾನಂತೆ. ಇನ್ನು ಎಸ್ ಐ ಟಿ ತನಿಖೆಯನ್ನು ಚುರುಕುಗೊಳಿಸಿರುವಂತಹ ಬೆನ್ನಲ್ಲೇ ಇವತ್ತು ವಿವಿಧ ವ್ಯಕ್ತಿಗಳ ಮೇಲೆ ಅಥವಾ ವಿವಿಧ ವ್ಯಕ್ತಿಗಳ ಮನೆಗಳ ಮೇಲೆ ದಾಳಿ ಆಗ್ತಾ ಇದೆ. ದಾಳಿ ಅಂದರೆ ಅವರ ಮನೆಯಲ್ಲಿ ಈ ಬೇರೆ ಬೇರೆ ವ್ಯಕ್ತಿಗಳನ್ನು ಇಟ್ಟುಕೊಂಡಂತಹ ಒಂದು ಪ್ರಕರಣ. ಈಗ ಚಿನ್ನಯ್ಯ ಅವರು ತಿಮ್ಮರೋಡಿಯವರ ಮನೆಯಲ್ಲಿ ಇರುವಂತಹ ಒಂದು ಪ್ರಕರಣ. ಈ ರೀತಿ ಅಕ್ರಮವಾಗಿ ಅಥವಾ ಅವರನ್ನು ರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಅಥವಾ ಅವರಿಗೆ ಒಂದಿಷ್ಟು ವಸತಿಯನ್ನು ಒದಗಿಸಿಕೊಟ್ಟಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಅವರ ಮನೆಯನ್ನ ತಲಾಶ್ ಮಾಡಲಾಗ್ತಾ ಇದೆ. ಬೆಳ್ಳಂಬೆಳಗ್ಗೆ ತಿಮ್ಮರೋಡಿಯವರ ಮನೆಗೆ ಹೋಗಿರುವಂತಹ ಎಸ್ ಐ ಟಿ ಸುತ್ತಮುತ್ತದ ಜಾಗವನ್ನು ಪರಿಶೀಲನೆ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ಈಗ ಸದ್ಯಕ್ಕೆ ಇದೆ. ಇಲ್ಲಿ ನಮ್ಮ ಕರ್ನಾಟಕದ ಜನತೆ ಒಂದು ರೀತಿ ಈ ಕೇಸಲ್ಲಿ ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗತ್ತೆ. ಒಂದು ಕಡೆ ತಿಮರೋಡಿ ಮತ್ತು ಅವರ ಗ್ಯಾಂಗ್ ಏನಿದೆ ನಮ್ಮದೇ ಸರಿ ಅನ್ನುವಂತಹ ನಿಟ್ಟಿನಲ್ಲಿ ವಾದವನ್ನು ಮಾಡ್ತಾರೆ. ಇನ್ನೊಂದು ಕಡೆ ವಸಂತ ಗಿಳಿಯಾರ್ ಮತ್ತು ಅವರ ಒಂದು ಟೀಮ್ ಏನಿದೆ ಅದು ನಮ್ಮದು ಸರಿ ಅಂತ ಹೇಳಿ ವಾದವನ್ನು ಮಾಡ್ತಾರೆ. ಇಲ್ಲಿ ವಾದ ವಿವಾದಗಳು ದಿನವೊಂದಕ್ಕೂ ಭುಗಿಲೇಳ್ತಾ ಇವೆ. ಇಲ್ಲಿ ಯಾವುದು ಸರಿ ಅನ್ನುವಂಥದ್ದು ಜನರಿಗೆ ಬಿಟ್ಟಿದ್ದು. ಜನರು ತಮ್ಮ ಒಂದು ನೇರಕ್ಕೆ ಎಲ್ಲವನ್ನು ವಿಚಾರ ಮಾಡ್ತಾ ಇರ್ತಾರೆ. ಇಲ್ಲಿ ಯಾರಿಗೂ ದಡ್ಡರಲ್ಲ, ಎಲ್ಲರೂ ಒಂದು ರೀತಿಯಂತಹ ವಿಚಾರಗಳಿಗೆ ಬದ್ಧರಾಗ್ತಾ ಇರ್ತಾರೆ. ಸೊ ಒಂದೊಂದೇ ವಿಷಯಗಳು, ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾನೇ ಇವೆ. ಅವುಗಳನ್ನು ನಮ್ಮ ಜನ ನೋಡ್ತಾನೆ ಇದ್ದಾರೆ. ಮೊನ್ನೆ ಒಂದು ಖಾಸಗಿ ಯೂಟ್ಯೂಬ್ ಚಾನಲ್ ಏನಿದೆ ಅದು ಹೋಗಿ ಒಂದು ರೀತಿಯ ಸ್ಟಿಂಗ್ ಆಪ್ರೇಷನ್ ಸಹ ಮಾಡಿತ್ತು. ಯಾವ ಥರ ಸ್ಟಿಂಗ್ ಆಪ್ರೇಷನ್ ಅಂತಂದರೆ, ಸ್ವತಃ ಈ ಮ್ಯಾಜಿಕ್ ಅಜ್ಜಿ ಏನಿದ್ದಾರೆ ಅವರನ್ನು ಕರೆದುಕೊಂಡು ಬಂದು ಅವರಿಗೆ ಅಂದರೆ ಅವರಿಂದ ಸತ್ಯವನ್ನು ಬಾಯ್ಬಿಡಿಸಲಾಗಿತ್ತು. ನಿಜಕ್ಕೂ ಅಂತಹ ಪತ್ರಕರ್ತರು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಯೂಟ್ಯೂಬ್ ಕ್ಷೇತ್ರದಲ್ಲಿ ಇರುವಂಥದ್ದು ನಿಜಕ್ಕೂ ಹೆಮ್ಮೆ ಅಂತ ಅನ್ನಿಸುತ್ತೆ. ಸೊ ವೀಕ್ಷಕ ಪ್ರಭುಗಳೇ, ಈ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ, ಹಾಗೆ ಈ ಬುರುಡೆ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ, ಈ dharmastalaದ ಬಗ್ಗೆ ಒಂದಿಷ್ಟು ಕೇಸ್ಗಳಿದೆ ಅನ್ನುವಂತಹ ಮಾತುಗಳೇನೀಗ ವ್ಯಕ್ತವಾಗ್ತಾ ಇವೆ ಈ ತಿಮರೋಡಿಯವರ ಗ್ಯಾಂಗ್ನಿಂದ. ಸೊ ಅದನ್ನೆಲ್ಲವನ್ನು ನಿಮಗೆ ಒಂದೊಂದಾಗಿ ಎಪಿಸೋಡ್ಗಳ ಮುಖಾಂತರ ತಿಳಿಸ್ತಾ ಹೋಗ್ತೀನಿ. ಸೊ ನಿಮಗೆ ಗೊತ್ತಿರುವಂತಹ ಮಾಹಿತಿಯನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೊಸದಾಗಿರುವಂತಹ, ವಿಶೇಷವಾಗಿರುವಂತಹ, ಅದರಲ್ಲೂ ರೋಚಕವಾಗಿರುವಂತಹ, ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿರುವಂತಹ ಮಾಹಿತಿಯನ್ನು ನಿಮಗೆ ಒದಗಿಸಿಕೊಳ್ಳುವಂತಹ ಕೆಲಸವನ್ನು ನಮ್ಮ K T T V Kannada ಮಾಡುತ್ತೆ ಅಂತ ಹೇಳ್ತಾ ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಅಥವಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.